ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಪೋಷಕರಾಗಿರ್ಬೋದು, ಇತರೆ ಒಂದು ಸಾರ್ವಜನಿಕರು ಕೂಡ ಭಾರತ ದೇಶದಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಒಂದು ಉದ್ಘಾಟನೆಯ ಕಾರ್ಯಕ್ರಮದ ಸಲುವಾಗಿ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರದಂದು ಈ ಒಂದು ಕಾರ್ಯಕ್ರಮ ನಡೀತಿರೋದ್ರಿಂದ ರಾಜ್ಯಾದ್ಯಂತ ಈ ಒಂದು ಸರ್ಕಾರಿ ರಜೆಗಳನ್ನು ಏನಾದರೂ ಡಿಕ್ಲೇರ್ ಮಾಡ್ತಾರಾ ಏನು ಎತ್ತ ಅಂತಕ್ಕಂಥ ಪ್ರಶ್ನೆಗಳು ಓಡಾಡ್ತಾನೆ ಇದ್ವು. ಸೊ ಎರಡು ದಿನ ಮೂರು ದಿನಗಳಿಂದ ಈ ಒಂದು ಪ್ರಶ್ನೆಗಳು ಹೆಚ್ಚಾಗಿಯೇ ಇದ್ವು. ಈ ಕುರಿತು ಇದೀಗ Karnataka ರಾಜ್ಯದ ಮುಖ್ಯಮಂತ್ರಿ ಆಗಿರತಕ್ಕಂಥ ಸಿ ಎಂ ಸಿದ್ದರಾಮಯ್ಯನವರು ಅಧಿಕೃತವಾಗಿ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಸೊ ಇತರೆ ರಾಜ್ಯಗಳಲ್ಲೂ ಕೂಡ ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಿದರು. ಸೊ ಮತ್ತೆ ನಂತರದಲ್ಲಿ ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ನ ಕಡೆಯಿಂದ ಅರ್ಧ ದಿನಗಳ ಮಟ್ಟಿಗೆ ಏನು ರಜೆಯನ್ನು ಕೂಡ ಘೋಷಣೆ ಮಾಡಿದ್ರು ಆ ಒಂದು ಇಲಾಖೆಗಳಲ್ಲಿ ಬರ್ತಕ್ಕಂಥ ಒಂದು ಕೆಲಸಗಾರರಿಗೆ. ಸೊ ಇದೀಗ ಬಂದಿರತಕ್ಕಂತಹ ಸುದ್ದಿ, ಸಿ ಎಂ ಸಿದ್ದರಾಮಯ್ಯನವರು Karnataka ರಾಜ್ಯದಲ್ಲಿ ಈ ಒಂದು ಸಾರ್ವಜನಿಕ ಅಂದರೆ ಸರ್ಕಾರಿ ರಜೆ ಇರುತ್ತಾ ಇರೋದಿಲ್ವಾ, ಶಾಲಾ ಕಾಲೇಜುಗಳಿಗೆ ಸಾಕಷ್ಟು ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಾ ಇದ್ದೀರಿ, ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೊಡ್ತಾರಾ, ಘೋಷಣೆ ಆಗುತ್ತಾ ಇಲ್ವಾ ಅಂದ್ಬಿಟ್ಟು ಇದ್ರ ಬಗ್ಗೆ ಇವಾಗ ಕ್ಲಾರಿಟಿನ ಕೊಡ್ತಾ ಇರ್ತಕ್ಕಂಥದ್ದು. ಹೆಚ್ಚಿಗೆ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಎಜುಕೇಷನ್ ಸಂಬಂಧಪಟ್ಟಂತೆ ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ, ಅವುಗಳ ಮುಖಾಂತರ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೋಟಿಫಿಕೇಶನ್ ಅನ್ನು ಪಡ್ಕೋತಾ ಇರ್ಬೋದು. ಇನ್ಸ್ಟಾಗ್ರಾಮಲ್ಲಿ ನಿಮ್ದಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಮೆಸೇಜ್ಗಳು ಕೂಡ ಬರ್ತಿದೆ, ಆದಷ್ಟು ನಾವು ರಿಪ್ಲೈಗಳನ್ನು ಕೂಡ ಮಾಡ್ತಿದ್ದೀವಿ ಅಂತ ಹೇಳ್ತಾ ಈಗ ಏನು ಮಾಹಿತಿನ ಕೊಟ್ಟಿದ್ದಾರೆ ಒಂದು ಈಗ ತಾನೇ ಸ್ಪಷ್ಟನೆಯನ್ನು ಕೂಡ ಬಂದಿರತಕ್ಕಂಥದ್ದು. ಸಿ ಎಂ ಸಿದ್ದರಾಮಯ್ಯನವರು ಅಧಿಕೃತವಾಗಿ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಸೊ ಅಯೋಧ್ಯೆಯಲ್ಲಿ ನಾಳೆ ಜನವರಿ ಇಪ್ಪತ್ತೆರಡರಂದು, ಸೊ ಇಲ್ಲಿ ಸ್ಕ್ರೀನ್ ಕೂಡ ವೀಕ್ಷಣೆ ಮಾಡ್ತಾ ಇರ್ಬೋದು, ಅವ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ನಿಮಗೆ ಹಾಕಿರ್ತಕ್ಕಂಥದ್ದು. ರಾಮ ಮಂದಿರ ಉದ್ಘಾಟನೆ ಹಾಗೂ ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತಾ ಇದ್ದು, ಸೊ ರಾಜ್ಯದಲ್ಲಿ ಸರ್ಕಾರಿ ರಾಜ್ಯ ಘೋಷಣೆ ಮಾಡುವಂತೆ ಬಿಜೆಪಿ ನಾಯಕರುಗಳಾಗಿರ್ಬೋದು, ಹಿಂದೂ ಸಂಘಟನೆಗಳ ಮುಖಂಡರಾಗಿರ್ಬೋದು ಒತ್ತಾಯನ ಕೂಡ ಮಾಡ್ತಾ ಇದ್ರು. ಸೊ ಇದೀಗ ಈ ಬಗ್ಗೆ ಸಿ ಎಂ ಸಿದ್ದರಾಮಯ್ಯನವರು ಒಂದು ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದು, ತುಮಕೂರಿನಲ್ಲಿ ಮಾತನಾಡಿರ್ತಕ್ಕಂತಹ ಸಿ ಎಂ ಸಿದ್ದರಾಮಯ್ಯನವರು ಹೇಳಿರ್ತಕ್ಕಂಥದ್ದು ಏನಂದ್ರೆ, ನಾಳೆ ರಾಜ್ಯದಲ್ಲಿ ಸರ್ಕಾರಿ ರಜೆಯನ್ನ ಘೋಷಣೆಯನ್ನ ನಾವು ಮಾಡ್ತಾ ಇಲ್ಲ, ರಾಜ್ಯ ಘೋಷಣೆ ಆಗಿಲ್ಲ, ಘೋಷಣೆ ಮಾಡ್ತಾ ಇಲ್ಲ ಅಂತ ಅವ್ರು ಮಾಹಿತಿನ ಕೊಟ್ಟಿರ್ತಕ್ಕಂಥದ್ದು. ಸೊ ಏನೋ ಒಂದು ಮಾಧ್ಯಮದವರು ಕೇಳಿದಂಥ ಪಕ್ಷ ಪ್ರಶ್ನೆಗಳಿಗೆ ಅವರು ಸೀದಾ ಉತ್ತರವನ್ನು ಕೊಟ್ಟಿದ್ದು, ರಜೆಯನ್ನ ಘೋಷಣೆ ಮಾಡ್ತಾ ಇಲ್ಲ ಅಂತ ಮಾಹಿತಿನ ಕೊಟ್ಟಿದ್ದು. ಆದರೆ ಮುಜರಾಯಿ ಇಲಾಖೆಯ ದೇವಾಲಯಗಳಲ್ಲಿ ನಾಳೆ ವಿಶೇಷ ಪೂಜೆ ಇರಲಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ನಾಳೆ ದಾಸೋಹ ಪಾನಕ ಆಗಿರುವುದು, ಫಲಾಹಾರದ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಆದರೆ ನಾಳೆ ರಾಜ್ಯದಲ್ಲಿ ರಜೆ ಘೋಷಣೆ ಇಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನು ಇದೀಗ ಕೊಟ್ಟಿರ್ತಕ್ಕಂಥದ್ದು. ನಾಳೆ ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯಿಂದಲೇ ಕೇಂದ್ರ ಸರ್ಕಾರ ಅರ್ಧ ದಿನ ರಜೆಯನ್ನು ಘೋಷಿಸಿದೆ. ಈ ವಿವಿಧ ರಾಜ್ಯಗಳಲ್ಲೂ ಕೂಡ ಸರ್ಕಾರಿ ರಜೆ ಘೋಷಣೆ ಕೂಡ ಆಗಿದ್ದಾವೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲೂ ರಜೆ ಘೋಷಣೆ ಆಗ್ಬೋದು, ಆಗಬೇಕು ಅಂತಕ್ಕಂಥ ಒಂದು ಬಿಜೆಪಿ ನಾಯಕರುಗಳಾಗಿರ್ಬೋದು, ಇತರೆ ಒಂದು ಸಂಘಟನೆಗಳು ಕೂಡ ಒತ್ತಾಯನ ಮಾಡ್ತಾ ಇದ್ವು, ಪತ್ರಗಳನ್ನು ಕೂಡ ಬರೆದಿದ್ರು. ಆದರೆ ಸಿ ಎಂ ಸಿದ್ದರಾಮಯ್ಯನವರು ನಾಳೆ ರಜೆ ಇಲ್ಲ ಅಂತಕ್ಕಂಥ ಒಂದು ಸ್ಪಷ್ಟನೆಯನ್ನು ಇದೀಗ ಕೊಟ್ಟಿರ್ತಕ್ಕಂಥದ್ದು. ಸಾಕಷ್ಟು ಜನ ಕೂಡ ಈ ಒಂದು ರಜೆ ಕೂಡ ಬೇಡ ಅಂತಲೂ ಕೂಡ ಹೇಳ್ತಾ ಇದ್ರು. ಸೊ ಈ ಒಂದು ಕೆಲವರು ಕೂಡ ರಜೆ ಬೇಕು ಅಂತ ಕೂಡ ಹೇಳ್ತಾ ಇದ್ರು. ಸೊ ಇದೀಗ ರಜೆ ಇಲ್ಲ ಅಂತಕ್ಕಂಥ ಒಂದು ಸ್ಪಷ್ಟನೆ ಅಂತೂ ಬಂದಿರತಕ್ಕಂಥದ್ದು. ಸಾರ್ವಜನಿಕವಾಗಿ ಸರ್ಕಾರಿ ರಜೆ ಇರೋದಿಲ್ಲ. ಒಂದು ಯಾವುದೇ ಒಂದು ರಾಜ್ಯದಲ್ಲಿ ಅಂಡರ್ಗೆ ಬರ್ತಕ್ಕಂಥ ಯಾವುದೇ ಒಂದು ಶಾಲಾ ಕಾಲೇಜ್ ಆಗಿರ್ಬೋದು, ಇತರೆ ಒಂದು ಸಂಸ್ಥೆಗಳಾಗಿರ್ಬೋದು, ಎಲ್ಲವೂ ಕೂಡ ಕಾರ್ಯನಿರ್ವಹಿಸುತ್ತೆ. ಸೆಂಟ್ರಲ್ ಗೌರ್ಮೆಂಟ್ನ ಅಂಡರ್ಗೆ ಬರ್ತಕ್ಕಂಥವುಗಳು ಮಾತ್ರ ಅರ್ಧ ದಿನ ರಾಜ್ಯದಲ್ಲೂ ಇರತಕ್ಕಂಥ ಸಂಸ್ಥೆಗಳು ಮಾತ್ರ ಒಂದು ಸ್ಥಗಿತ ಆಗಿರುತ್ತವೆ ಅಷ್ಟೇ ಬಿಟ್ಟರೆ ರಾಜ್ಯದಲ್ಲಿ ಅಂಡರ್ಗೆ ಬರ್ತಕ್ಕಂಥ ಎಲ್ಲವೂ ಕೂಡ ಓಪನ್ ಇರುತ್ತವೆ. ಸಾರ್ವಜನಿಕ ಸರ್ಕಾರಿ ರಜೆ ಇರೋದಿಲ್ಲ ಅಂತ ಸ್ಪಷ್ಟನೆ ಬಂದಿರತಕ್ಕಂಥದ್ದು. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಬಹುದು. ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ ಮಾಹಿತಿನ ತಲುಪಿಸಿ.